ಹಲೋ ವೀಕ್ಷಕರೇ, welcome back to my channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಕಜ್ಜಾಯವನ್ನು ಸರಿಯಾದ ಪ್ರಮಾಣದಲ್ಲಿ ಸ್ವಲ್ಪ ಕೂಡ ಹಾಳಾಗದ ರೀತಿಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ಅಳತೆ ಪ್ರಕಾರ ಫಸ್ಟು ನೀವು ಒಂದು ಗ್ಲಾಸನ್ನು ಇಟ್ಕೋಬೇಕು. ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಲ್ಲಿ ಈಗ 2 ಗ್ಲಾಸಷ್ಟು ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಇದು. 5ರಿಂದ 6 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇರೆ ನೀರನ್ನು ಹಾಕ್ಕೊಂಡು ಇದನ್ನು ನೆನೆಸ್ಕೊತಾ ಇದ್ದೀನಿ. ಏನಿಲ್ಲ ಅಂದರೆ 2 ದಿನನಾದರೂ ಅಕ್ಕಿಯನ್ನು ಚೆನ್ನಾಗಿ ನೆನೆಸ್ಕೋಬೇಕು. 2 ದಿನದಲ್ಲಿ ಒಂದು 5ರಿಂದ 6 ಸಲನಾದರೂ ನೀರನ್ನು ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಅಕ್ಕಿ ಸ್ಮೆಲ್ ಬಂದು ಹುಳಿ ಬಂದುಬಿಡುತ್ತೆ. ಸೊ ಹಾಗಾಗಿ ನೋಡಿ, ನಾನು 2 ದಿನ ಅಕ್ಕಿಯನ್ನು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಅಕ್ಕಿಯಲ್ಲಿ ಸ್ವಲ್ಪ ಹುಳಿ ಅಂಶ ಬಂದಿರುತ್ತೆ, ಅದೇ ಕಜ್ಜಾಯಕ್ಕೆ ಟೇಸ್ಟ್ ಆ್ಯಕ್ಚುಲಿ. ನೋಡಿ, ಈ ರೀತಿ ಚೆನ್ನಾಗಿ ಈಗ ಇದನ್ನು ಕೂಡ ಕೊನೆಯದಾಗಿ ನಾನು ಒಂದ್ಸಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅಕ್ಕಿಯಲ್ಲಿರುವಂತಹ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನೀಗ ಇಲ್ಲಿ ಅಡುಗೆ ಮನೆಯಲ್ಲೇ ಶೆಲ್ಫ್ ಮೇಲೆ ಅಕ್ಕಿಯನ್ನು ಒಣಗಾಕೋತಾ ಇದ್ದೀನಿ. ನೀವು ಫ್ಯಾನ್ ಕೆಳಗಡೆ ಒಂದು 5ರಿಂದ 10 ನಿಮಿಷ ಇದನ್ನು ಒಣಗಿಸಿದ್ರೆ ಸಾಕಾಗುತ್ತೆ. ಹಾಗಂತ ಕಟ್ಟಿ ಕಟ್ಟಿ ಅಂತ ಎಲ್ಲ ಒಣಗಿಸೋದಕ್ಕೆ ಹೋಗಬೇಡಿ, ಹಾಳಾಗ್ಬಿಡುತ್ತೆ kajjaya. ಆ್ಯಂಡ್ ಬಿಸಿಲಲ್ಲಿ ಕೂಡ ಇದನ್ನು ಒಣಗಿಸೋ ಹಾಗಿಲ್ಲ, ಮನೆ ಒಳಗೇ ರೂಮ್ ಟೆಂಪ್ರೇಚರಲ್ಲೇ ಅಕ್ಕಿಯನ್ನು ಒಣಗಿಸ್ಬೇಕಾಗುತ್ತೆ. ಈ ರೀತಿ ಹರಡ್ಕೊಂಡು ಅಕ್ಕಿಯಲ್ಲಿರುವಂತಹ ನೀರಿನ ಅಂಶ ಹೋದರೆ ಸಾಕು, ಪೂರ್ತಿಯಾಗಿ ಡ್ರೈ ಆಗಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ಪ್ರೆಸ್ ಮಾಡಿದರೆ ಕೈನಲ್ಲೆಲ್ಲ ನೀರಿನ ಅಂಶ ಎದ್ದು ಕಾಣಿಸ್ತಾ ಇದೆ, ಆ ರೀತಿ ಬರಬಾರ್ದು. ನೋಡಿ, ಈ ರೀತಿ ಒಣಗಿದರೆ ಸಾಕು. ಅಕ್ಕಿ ಕೈಗೆ ಅಂಟ್ತಾ ಇದೆ, ಅಕ್ಕಿಯಲ್ಲಿ ನೀರಿನ ಅಂಶ ಇದೆ, ತೇವಾಂಶ ಇದೆ, ಆದರೆ ನೀರೆಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿ ಡ್ರೈ ಆಗಿದೆ. ಈ ರೀತಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದ ನಂತರ ಒಂದು ಮಿಕ್ಸಿ ಜಾರ್ಗೆ ಈ ಅಕ್ಕಿ ಎಲ್ಲವನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ಸ್ಮೂತಾಗಿ ಪೌಡರ್ ಆಗಬೇಕು ಫ್ರೆಂಡ್ಸ್. ಆ ರೀತಿಯಾಗಿ ಗ್ರೈಂಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಕೂಡ ನೀವು ಗ್ರೈಂಡ್ ಮಾಡೋದಾದರೆ ಮಾಡ್ಬೋದು. ನಾನಿಲ್ಲಿ ಅಕ್ಕಿಯನ್ನು ನೋಡಿ ಈ ರೀತಿ ಚೆನ್ನಾಗಿ ಪೌಡರ್ ಮಾಡಿಕೊಂಡು ತೊಗೊಬಂದಿದ್ದೀನಿ. ಇದನ್ನು ಈಗ ನಾವೀಗ ಜರಡಿ ಇಟ್ಕೋಬೇಕು, ಚೆನ್ನಾಗಿ ಜರಡಿ ಇಟ್ಕೋಬೇಕು. ಆ ಜರಡಿ ಹಿಡಿದ ಮೇಲೆ ಬಂದಂತಹ ಅಕ್ಕಿ ತರಿಯನ್ನು ನೀವು ಪುನಃ ಗ್ರೈಂಡ್ ಮಾಡಿ ಪುನಃ ಜರಡಿ ಇಡ್ಬೋದು. ನೋಡಿ, ನಾನು ಈ ರೀತಿ ಕ್ಲೀನಾಗಿ ಜರಡಿ ಇಟ್ಕೊಂಡಿದ್ದೀನಿ. ಈ ಅಕ್ಕಿಯಲ್ಲಿರುವಂತಹ ತೇವಾಂಶ ಹೊರಗಡೆ ಹೋಗೋ ಹಾಗೆ ನೀವು ಬಿಡೋ ಹಾಗಿಲ್ಲ. ಕ್ಲೀನಾಗಿ ಅಕ್ಕಿ ಹಿಟ್ಟನ್ನೆಲ್ಲ ಈ ರೀತಿ ಒಂದು ಕಡೆ ಮಾಡಿಕೊಂಡು ಒಂದು ಪ್ಲೇಟ್ನೋ ಅಥವಾ ಬಟ್ಟೆಯನ್ನು ಮುಚ್ಚಿ ಇಟ್ಟು ತೆಗೆದಿಟ್ಬಿಡಿ. ಇಲ್ಲಾಂದರೆ ಒಣಗೋಗ್ಬಿಟ್ರೆ ಫುಲ್ kajjaya ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನಂತರ ಈಗ ಇನ್ನೊಂದು ಕಡಾಯಿಗೆ ನಾನು ಒಂದು 2 ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಂಡು ಜಸ್ಟ್ ಹಾಗೆ ಕೆಂಪಾಗೋವರೆಗೂ ಹುರ್ಕೊಂಡಿದ್ದೀನಿ. ಆನಂತರ ಒಂದು ಸ್ವಲ್ಪ ಬಿಳಿ ಎಳ್ಳು, ಬಿಳಿ ಎಳ್ಳನ್ನು ಕೂಡ ಅಷ್ಟೇ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾಗೋವರೆಗೂ ಪಟ ಪಟ ಅಂತ ಸಿಡಿಯೋವರೆಗೂ ಚೆಂದ ಹುರ್ಕೊಂಡು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಸ್ವಲ್ಪ ಕೊಬ್ಬರಿ ತುರಿ, ಒಣ ಕೊಬ್ಬರಿಯನ್ನು ಹಾಕ್ಕೊಂಡು ಇದನ್ನು ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪಾದರೆ ಸಾಕು. ಎಲ್ಲವನ್ನು ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಅಷ್ಟೇ ತರಿ ತರಿಯಾಗಿ ಗ್ರೈಂಡ್ ಮಾಡಿ ತೆಗೆದಿಟ್ಕೋಬೇಕಾಗುತ್ತೆ. ಈಗ ಮೇನ್ kajjayಕ್ಕೆ ಪ್ರೊಸೀಜರ್ ಅಂದರೆ ಪಾಕ ಮಾಡೋದು. ನೋಡಿ, ನಾನು ಇದೇ ಲೋಟದಲ್ಲಿ ಅಕ್ಕಿಯನ್ನು 2 ಲೋಟ ಅಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ.
ಹಾಗಾಗಿ ಇದೇ ಲೋಟದ ಅಳತೆಯಲ್ಲಿ ನಾನು 2 ಲೋಟದಷ್ಟು ಬಿಳಿ ಬೆಲ್ಲವನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಕಪ್ಪು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದೇ ಗ್ಲಾಸಲ್ಲಿ ನೋಡಿ, ಒಂದು 1/4 ಇಂಚಷ್ಟು, ಅಂದರೆ ಒಂದು ಸ್ಪೂನಲ್ಲಿ ಅಂದರೆ ಒಂದು 6ರಿಂದ 7 ಸ್ಪೂನಷ್ಟು ನೀರನ್ನು ಹಾಕಬೇಕಾಗುತ್ತೆ. ನಾನು ಸ್ಪೂನಲ್ಲೇ ಅಳತೆ ಮಾಡಿಕೊಂಡು ನಾನು ಲೋಟಕ್ಕೆ ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದು 1/4 ಲೋಟಕ್ಕಿಂತ ಇನ್ನೂ ಕಡಿಮೆ ನೀರನ್ನ ಹಾಕಬೇಕಾಗುತ್ತೆ. ಜಾಸ್ತಿ ನೀರು ಹಾಕ್ಕೊಂಡು ಈ ಪಾಕವನ್ನು ಮಾಡ್ಕೋಬಾರ್ದು. ಈಗ ಹೈ ಫ್ಲೇಮ್ನಲ್ಲಿ ಸ್ವಲ್ಪ ಬೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ಕಸ ಏನಾದರೂ ಇದ್ದರೆ ಶೋಧಿಸ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಕರಗಿಸ್ಕೊತಾ ಇದ್ದೀನಿ ಬೇಗ. ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಏನೇನೋ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಒಂದು ಸಲ ಶೋಧಿಸ್ಕೊಬಿಡ್ತೀನಿ. ಈಗ ಆಲ್ಮೋಸ್ಟ್ ಇದು ಬೆಲ್ಲ ಕರಗ್ತಾ ಬಂದಿದೆ. ಒಂದು ಸಲ ಕ್ಲೀನಾಗಿ ಶೋಧಿಸ್ಕೊಂಡು ನಾನು ಪುನಃ ಅದೇ ಪಾತ್ರೆಗೇ ಹಾಕೋತಾ ಇದ್ದೀನಿ. ಕಪ್ಪು ಬೆಲ್ಲ ಕೂಡ ಯೂಸ್ ಮಾಡಿದರೂ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ಪ್ರಮಾಣದಲ್ಲೇ ಮಾಡಿ ನೋಡಿ. ಈಗ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ಪಾಕವನ್ನು ರೆಡಿ ಮಾಡ್ಕೋತೀನಿ. ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕಿರೋದ್ರಿಂದ ಪಾಕ ತುಂಬ ಬೇಗ ಬಂದುಬಿಡುತ್ತೆ. ನೀವು ಪಾಕ ಮಾಡೋದ್ರಲ್ಲಿ ಒಂದೇ ಒಂದು ಎಳೆಯಷ್ಟು ಕಡಿಮೆ ಆದರೂ ಕೂಡ ಪಾಕ ಹಾಳಾದರೆ ಯಾವುದೇ ಕಾರಣಕ್ಕೂ kajjaya ಚೆನ್ನಾಗಿ ಬರೋದಿಲ್ಲ. ಪಾಕ ಯಾವ ರೀತಿ ಬರಬೇಕು ಅಂತ ಕೂಡ ನಾನು ಹೇಳ್ತೀನಿ ನೋಡಿ. ಈ ರೀತಿ ನೊರೆ ಉಕ್ಕುವಂಥ ಟೈಮಲ್ಲಿ ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಪಾಕದ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡು ನೋಡಿ. ಈ ಪಾಕ ಯಾವ ರೀತಿ ಬರಬೇಕು ಅಂದರೆ ಕೈಲಿ ಎತ್ಕೊಂಡ್ರೆ ಜಾರೋಗಬೇಕು, ಜಲ್ಲಿ ಜಲ್ಲಿ ಟೈಪಲ್ಲಿ ಇರಬೇಕು, ಸ್ವಲ್ಪ ಸಾಫ್ಟಾಗಿ ಜಲ್ಲಿಯಾಗಿ ಬರಬೇಕು. ಕೈ ಉಂಡೆ ಮಾಡೋ ಅಷ್ಟು ಅಥವಾ ಗಟ್ಟಿಯಾಗಿ ಬರಬಾರ್ದು. ನೋಡಿ, ಈ ರೀತಿ ಜಲ್ಲಿ ಜಲ್ಲಿ ಟೈಪಲ್ಲಿ ಬಂದರೆ ಪಾಕ ಕರೆಕ್ಟಾಗಿದೆ ಅಂತ ಅರ್ಥ. ಅದ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಹದದಲ್ಲಿದ್ದರೆ ಪಾಕ ಸರಿಯಾಗಿ ಬಂದಿದೆ ಅಂತ ಅರ್ಥ. ನನಗೀಗ ಪಾಕ ಕಜ್ಜಾಯಕ್ಕೆ ಕಂಪ್ಲೀಟಾಗಿ ರೆಡಿಯಾಗಿದೆ. ಫುಲ್ಲು ಲೋ ಫ್ಲೇಮ್ನಲ್ಲೇ ಇಟ್ಕೊಬಿಡಿ. ಈಗ ಇದು ಗಸಗಸೆ ಮತ್ತು ಕೊಬ್ಬರಿ ಮತ್ತು ಎಳ್ಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಏಲಕ್ಕಿ ಕೂಡ ರುಬ್ಬೋದಕ್ಕೇ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ನಾನು ವೀಡಿಯೋದೆಲ್ಲ ರುಬ್ಬುವಾಗ ತೋರಿಸೋದಕ್ಕಾಗಲಿಲ್ಲ, ಸೊ ಹಾಗಾಗಿ ಈಗಲೇ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಈಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಮಾಡಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗ್ತಾ ಬರಬೇಕಾಗತ್ತೆ. kajjaya ಮಾಡುವಾಗ ಇನ್ನೊಬ್ಬರು ಎಲ್ಪ್ ಇದ್ರೇ ಆ್ಯಕ್ಚುಲಿ ತುಂಬಾ ಈಸಿ ಆಗೋದು kajjaya ಮಾಡೋದಕ್ಕೆ. ಒಬ್ಬರಿಗೆ ಮಾಡೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ಒಂದು ಕೈಲಿ ವೀಡಿಯೋ ಮಾಡಿಕೊಂಡು ಹಿಟ್ಟನ್ನು ಹಾಕ್ಕೊಂಡು ಮಾಡೋದಕ್ಕೆ ತುಂಬಾ ಹಿಂಸೆ ಆಗ್ತಾಯಿತ್ತು. ಸೊ ಹೇಗೋ ಮಾಡಿದ್ದೀನಿ ನೋಡಿ. ಈ ರೀತಿ ಈಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ಗಂಟೇನು ಆಗೋದಿಲ್ಲ, ಹಾಗಂತ ಪೂರ್ತಿ ಫಸ್ಟ್ ಟೈಮ್ ಮಾಡೋರಾದರೆ ಹಿಟ್ಟೆಲ್ಲನೂ ಜಾಸ್ತಿ ಒಂದೇ ಸಲ ಹಾಕಿಬಿಟ್ಟು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಗಂಟಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡಿ. ನೀವು ಎಷ್ಟು ತಾಳ್ಮೆಯಿಂದ ಮಾಡ್ತೀರೋ ಅಷ್ಟು ಚೆನ್ನಾಗಿ kajjaya ಬರುತ್ತೆ ನೋಡಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪಾಕಕ್ಕೆ ಸರಿಯಾಗಿ ನಾನು ಏನು 2 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಬೆಲ್ಲ ಏನು ಕರೆಕ್ಟಾಗಿ ತೊಗೊಂಡು ಅಳತೆ ಮಾಡಿದ್ದೀನೋ ಆ ಹಿಟ್ಟು ಅಷ್ಟು ಈ ಪಾಕಕ್ಕೆ ಸರಿಯಾಗುತ್ತೆ. ನೀವು ಇನ್ ಕೇಸ್ ಏನಾದರೂ ಬೆಲ್ಲ ಕಡಿಮೆ ಹಾಕಿದರೆ ಅಥವಾ ಅಕ್ಕಿ ಹಿಟ್ಟನ್ನು ಜಾಸ್ತಿ ಮಾಡ್ಕೊಂಡಿದ್ದೆ ಆದರೆ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ಸರಿಯಾದ ಪ್ರಮಾಣದಲ್ಲೇ ನೀವು ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಕೈ ಆಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡೋದಕ್ಕೆ ಹೋಗ್ಬಿಡಿ. ಆ ಹಿಟ್ಟಿಟ್ಟು ಹಾಗೆ ಉಳ್ಕೋಬಾರ್ದು. ಬೆಲ್ಲದ ಮಿಶ್ರಣದ ಜೊತೆ ಪಾಕದ ಜೊತೆ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಹಾಗಾಗಿ ಚೆನ್ನಾಗಿ ಇದನ್ನು ಕ್ಲೀನಾಗಿ ಕೈ ಆಡ್ಕೋಬೇಕಾಗುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಈಗ ಮಿಕ್ಸ್ ಆಗಿದೆ, ಆಲ್ಮೋಸ್ಟ್ ರೆಡಿ ಆಗಿದೆ ಕೂಡ ಹಿಟ್ಟು. ನೋಡ್ತಾ ಇರ್ಬೋದು ಯಾವ ಒಂದು ವಿಧಾನದಲ್ಲಿ, ಯಾವ ಒಂದು ಹದವಾಗಿ ಈ ಕಜ್ಜಾಯದ ಹಿಟ್ಟೀಗ ರೆಡಿಯಾಗಿದೆ ಅಂತ. ಈ ಹಿಟ್ಟೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 2ರಿಂದ 3 ನಿಮಿಷನಾದರೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಹಾಗಂತ ಹೈ ಫ್ಲೇಮ್ನಲ್ಲೇನು ಬೇಯಿಸೋದಕ್ಕೆ ಹೋಗ್ಬಿಡಿ, ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಕೈ ಆಡ್ತಾ ಕೈ ಆಡಿಸ್ಕೊಂಡೇ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡಾದಮೇಲೆ ನೋಡಿ, ಈಗ ಕ್ಲೀನಾಗಿ ಬೆಂದಿದೆ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಏನಾದರೂ ಬೆಣ್ಣೆ ಏನಿದೆಯೋ ಅದನ್ನು ಸ್ವಲ್ಪ ಸವರ್ಬಿಟ್ಟು ಹಾಗೆ ಬಿಟ್ಬಿಡಿ. ನೋಡಿ, ಒಂದು ನೈಟ್ ನಾನು ಇದನ್ನು ನೆನೆಸಿದ್ದೀನಿ. ನಾನು ಆ್ಯಕ್ಚುಲಿ ನೈಟ್ ಟೈಮಲ್ಲಿ ಆ ಹಿಟ್ಟನ್ನು ಮಾಡ್ಕೊಂಡಿದ್ದು, ಅದನ್ನು ಒಂದು ರಾತ್ರಿ ಹಾಗೆಯೇ ತೆಗೆದಿಟ್ಕೊಂಡಿದ್ದೆ. ಈಗ ಒಂದು ರಾತ್ರಿ ಆದಮೇಲೆ ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿಯಾಗಿ ಹಿಟ್ಟು ರೆಡಿಯಾಗಿದೆ ಅಂತ ಹೇಳಿ. ಈ ಹದದಲ್ಲಿದ್ದರೆ kajjaya ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಫುಲ್ಲು ಸ್ಮೂತಾಗಿ ಬಂದಿದೆ. ಹಿಂಗೆ ಹಾಕಿದ ತಕ್ಷಣ ಚೆನ್ನಾಗಿ ಹರಡ್ಕೋತಾ ಇದೆ ಅಂದರೆ ಅದು ಬರೋದಿಲ್ಲ. ಈ ವಿಧಾನದಲ್ಲೇ ಇರಬೇಕು ಕಜ್ಜಾಯದ ಹಿಟ್ಟು. ಈಗ ಚೆಂದ ಇದನ್ನು ಉಂಡೆ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಒಬ್ಬಟ್ಟಿನ ಹೂರಣ ಥರ ಬಂದಿದೆ ಇದು. ಈಗ ಒಂದು ಪ್ಲೇಟ್ಗೆ ಅದ್ರ ಮೇಲೆ ಒಂದು ಸ್ವಲ್ಪ ಸಣ್ಣ ಕವರನ್ನು ಹಾಕ್ಕೊಂಡು ಈ ರೀತಿ ಕಜ್ಜಾಯದ ಹಿಟ್ಟನ್ನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಹಂಗಂತ ತೀರಾ ತೆಳು ಮಾಡೋ ಹಾಗಿಲ್ಲ kajjaya, ಸ್ವಲ್ಪ ದಪ್ಪವಾಗೇ ತಟ್ಕೋಬೇಕಾಗತ್ತೆ. ನೋಡಿ, ನಾನು ಇಷ್ಟು ದಪ್ಪ ತಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡು ಜಸ್ಟ್ ಹಾಗೆ ಪ್ರೆಸ್ ಮಾಡ್ಕೊಳ್ಳೋಣ. ಬಿಳಿ ಎಳ್ಳು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಅಷ್ಟೇ ಒಂದೇ ಕಜ್ಜಾಯಕ್ಕೆ ಈ ಬಿಳಿ ಎಳ್ಳನ್ನು ಹಾಕಿರೋದು, ಜಾಸ್ತಿ ಹಾಕಿಲ್ಲ, ತೆಗ್ದುಬಿಟ್ಟಿದ್ದೀನಿ. ಈ ರೀತಿ ಹಾಕ್ಕೊಂಡು ಈಗ ಎಣ್ಣೆಗೆ ಬಿಡಬೇಕಾಗತ್ತೆ. ಎಣ್ಣೆಗೆ ಬಿಟ್ಟ ಮೇಲೂ ಅಷ್ಟೇ ಫ್ರೆಂಡ್ಸ್, kajjaya ಇನ್ನೊಂದು ವಿಷಯ ಅಂದರೆ ಹೆಚ್ಚು ಎಣ್ಣೆ ಬೇಕಾಗೋದಿಲ್ಲ. ನೋಡಿ, ನಾನು ತಳದಲ್ಲಿ ಎಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಕಜ್ಜಾಯವನ್ನು ಬೇಯಿಸ್ಕೊತಾ ಇದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ಈಗ ಒಂದು ಭಾಗ ಬೆಂದಿದೆ, ಇನ್ನೊಂದು ಭಾಗಕ್ಕೆ ನಾನೀಗ ಮಡಿಸಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಎಣ್ಣೆಯಲ್ಲೇ ನಾನು ಕಜ್ಜಾಯವನ್ನು ಬೇಯಿಸ್ಕೊತಾ ಇದ್ದೀನಿ. ಕಡಿಮೆ ಆದರೆ ಪುನಃ ಹಾಕ್ಕೊಂಡು ಬೇಕಾದ್ರೆ ಬೇಯಿಸ್ಕೋಬೋದು. ಹೆಚ್ಚು ಎಣ್ಣೆಯನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಕೆ ಹೋದರೆ ಏನಾಗ್ಬಿಡುತ್ತೆ ಅಂದರೆ kajjaya ತುಂಬ ಎಣ್ಣೆಯನ್ನು ಹೀರ್ಕೊಬಿಡುತ್ತೆ. ಈಗ ಎಣ್ಣೆ ಹೀರ್ಕೊಂಡಿರುವಂಥ ಕಜ್ಜಾಯದ ಮೇಲೆ ಒಂದು ಏನಾದರೂ ಪ್ಲೇಟು ಅಥವಾ ಸೌಟು ಏನಾದರೂ ಒಂದು ಸಹಾಯದಿಂದ ಜಸ್ಟ್ ಹೀಗೆ ಪ್ರೆಸ್ ಮಾಡಿ ಎಣ್ಣೆಯನ್ನು ತಕ್ಕೋಬೇಕಾಗುತ್ತೆ. ನೋಡಿ, ಎಣ್ಣೆಯನ್ನು ತಕ್ಕೊಂಡ್ಮೇಲೆ ಈ ರೀತಿ ತುಂಬಾ ಚೆನ್ನಾಗಿ kajjaya ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.